ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್ ಕಲ್ಕುಣಿ. ಸ್ನೇಹಿತರೆ, ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ ಯಾನದಲ್ಲಿ ನಿಮಗೆ ಇಂದು ಪರಿಚಯಿಸುತ್ತಿರುವ ಸ್ಥಳ ಮಂಡ್ಯ ನಗರದಲ್ಲಿರುವ ಸ್ವರ್ಣಸಂದ್ರದ ಹತ್ತಿರ ಇರುವ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿರವರ ಉದ್ಯಾನವನ. ಪದ್ಮಭೂಷಣ, ಕರ್ನಾಟಕ ರತ್ನ, ತ್ರಿವಿಧ ದಾಸೋಹಿ ಕಾಯಕಯೋಗಿಯ ಹೆಸರಿನಲ್ಲಿ ನಿರ್ಮಾಣವಾದಂಥ ಈ ಉದ್ಯಾನವನ ಬಹಳ ಸುಂದರವಾಗಿ ಕಾಣ್ತಾ ಇದೆ. ಇದು ನಮ್ಮ ಹಳೆಯ ಮೈಸೂರು ಹಾಗೂ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿರುವಂಥ ಒಂದು ರಸ್ತೆಯ ಪಕ್ಕದಲ್ಲಿರುವಂಥ ಒಂದು ಉದ್ಯಾನವನ. ಇದಕ್ಕೆ ಒಂದು ಅರ್ಥಪೂರ್ಣವಾದ ಹೆಸರನ್ನು ಇಟ್ಟಿದ್ದಾರೆ ನಮ್ಮ ಸ್ವಾಮೀಜಿರವರ ಹೆಸರಿನಲ್ಲಿ. ಹಾಗೆಯೇ ಈ ಒಂದು ಉದ್ಯಾನವನದಲ್ಲಿ ಹಚ್ಚ ಹಸಿರಾದ ಮರಗಳಿಂದ ಕೂಡಿದೆ, ಹೊಂಗೆ ಮರಗಳಿಂದ ಕೂಡಿದೆ. ವಿವಿಧ ಮರಗಳು ಇಲ್ಲಿ ಈ ಒಂದು ಸಮಿತಿಯ ಕಾಯಕ ಯೋಗಿಗಳು ಇದನ್ನು ಇಲ್ಲಿ ಬೆಳೆಸಿದ್ದಾರೆ. ತೆಂಗಿನ ಮರಗಳು ಕೂಡ ಇದ್ದಾವೆ. ಸೌಂದರ್ಯ ವಾಗಿ ಕಾಣುವ ಎಲ್ಲ ಗಿಡ ಮರಗಳು ಸಹ ಇಲ್ಲಿ ಇವೆ. ಹಿರಿಯ ನಾಗರಿಕರು ಹಾಗೂ ಇಲ್ಲಿನ ಸ್ವರ್ಣಸಂದ್ರದ ಹಾಗೂ ಮಂಡ್ಯದ ವಿವಿಧ ಭಾಗಗಳಿಂದ ಬರುವಂಥ ಸಾರ್ವಜನಿಕರು ಇದರ ಉಪಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಹಾಗೆಯೇ ಇಲ್ಲಿ ಕಾಯಕ ಯೋಗಿ ಮಂಟಪನೂ ಸಹ ಇಲ್ಲಿ ಕಟ್ಟಿದ್ದಾರೆ. ಹಾಗೆ ಧ್ವಜದ ಕಂಬವೂ ಸಹ ಇದೆ. ಒಂದು ಈ ನೋಡಿ, ಈ ಒಂದು ವೃತ್ತಾಕಾರವಾಗಿ ಒಂದು ಹಸಿರು ಗಿಡಗಳಿಂದ ಕೂಡಿರುವ ಒಂದು ವೃತ್ತ ಇದೆ. ಬಹಳ ಕಂಗೊಳಿಸುತ್ತಿದೆ. ಹಿರಿಯರನ್ನು ಹಾಗೂ ಮಕ್ಕಳನ್ನು ಸೆಳೆಯುವಂಥ ಇದೊಂದು ವೃತ್ತ. ಹಾಗೆಯೇ ಇತ್ತೀಚೆಗೆ ನಿರ್ಮಾಣವಾದಂಥ ಧ್ಯಾನ ಕೇಂದ್ರ. ಇಲ್ಲಿ ಪರಮ ಪೂಜ್ಯರ ಶ್ರೀಗಳ ಶಿವಕುಮಾರ ಸ್ವಾಮೀಜಿಗಳ ಪುತ್ಥಳಿಯನ್ನು ಸಹ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬಹಳ ಶ್ರಮವಹಿಸಿ ಇದನ್ನು ನಿರ್ವಹಿಸುತ್ತಿರುವ ಸಮಿತಿ ಬಹಳ ಅರ್ಥಪೂರ್ಣವಾದ ಒಂದು ಪುತ್ಥಳಿಯನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ಈ ಒಂದು ಪುತ್ಥಳಿಯನ್ನು ಸ್ಥಾಪಿಸಲು ಹಾಗೂ ಈ ಉದ್ಯಾನವನ್ನು ಒಂದು ಸ್ವಚ್ಛವಾಗಿ ಇಡಲು ಕಾರಣಭೂತರಾದ ಎಲ್ಲ ಕಾಯಕ ಯೋಗಿಗಳಿಗೆ ವೈಯಕ್ತಿಕವಾಗಿ ನಾನು ಅವರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ನಗರಗಳಲ್ಲಿ ಸೌಂದ ನಗರದ ಸೌಂದರ್ಯವನ್ನು ಹೆಚ್ಚಿಸಬೇಕು ಅಂತಂದರೆ ಈ ಥರ ಉದ್ಯಾನವನಗಳು ಇರುವುದು ಒಂದು ಸಮಂಜಸವಾದದ್ದು. ಬನ್ನಿ ನಮ್ಮ ಮಂಡ್ಯದ ಸಾರ್ವಜನಿಕರೇ ಹಾಗೂ ಸ್ವರ್ಣಸಂದ್ರದ ಸಾರ್ವಜನಿಕರೇ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು.